ಕ್ಷೇತ್ರದ ಅಧಿದೇವನಾಗಿರ್ತಕ್ಕಂಥ ಮರುಸಿದ್ದೇಶ್ವರನ ಸ್ಮರಣೆ ಮಾಡಿ ಈ ಭಾಗದ ಅತ್ಯಂತ ಚಿರಸ್ಮರಣೀಯ ಹಿರಿಯ ಜೀವಿ, ಸಾಮಾಜಿಕ ರಂಗದಲ್ಲಿ ಅನನ್ಯ ಕೊಡುಗೆಯನ್ನು ನೀಡಿ ನಮ್ಮ ನಗಲಿದ ಮೇತ್ರಿ ಕಾಕಾ ಅವರನ್ನ ಸ್ಮರಿಸಿ, ಈ ಪ್ರಪಂಚ ಕಂಡ ಶ್ರೇಷ್ಠ ಸಂತರು ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಸ್ಮರಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ, ಸಮಯದ ಅಭಾವ ಇರೋದ್ರಿಂದ ಎಲ್ಲ ಪೂಜ್ಯರಲ್ಲಿ ಕ್ಷಮೆ ಕೋರಿ, ಎಲ್ಲ ಮಹಾಸ್ವಾಮಿಗಳೇ ಅತ್ಯಂತ ಭಕ್ತಿಯಿಂದ ಹಣೆಮಣಿದು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಸಚಿವರೇ, ಸಂಸದರೇ, ಮಾಜಿ ಶಾಸಕರುಗಳೇ, ಎಲ್ಲ ಗೌರವಾನ್ವಿತ ಹಿರಿಯರಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ತಾಯಂದ್ರೆ, ಆತ್ಮೀಯ ಬಂಧುಗಳೇ, ಮೇತ್ರಿ ಪರಿವಾರದ ಎಲ್ಲ ಆತ್ಮೀಯ ಬಂಧುಗಳೇ, ಇದೊಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಸಾಕ್ಷೀಕರಿಸ್ತಾ ಇದ್ದೀವಿ ನಾವೆಲ್ಲ. ಈಗಾಗಲೇ ಉದ್ಘಾಟನಾ ಭಾಷಣೆಯನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಬಹಳ ಅರ್ಥಪೂರ್ಣವಾಗಿ ಮೇತ್ರಿ ಕಾಕಾ ಅವ್ರನ್ನ ಸ್ಮರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಅವರ ನಂತರ ಅವರ ಗ್ರಂಥವನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಈ ಭಾಗದ ಹಿರಿಯರು ಅಂತದೇ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಕೂಡಿದೀವಿ. ಮೇತ್ರಿ ಕಾಕಾ ಅವ್ರ ನಮ್ಮ ಮಧ್ಯದಲ್ಲಿ ಇಲ್ಲ, ಅವರವರು ಯಾರಿಗೆ ಸಹಾಯ ಮಾಡಿದ್ದಾರೆ, ಈ ಸಮಾಜಕ್ಕೆ ಏನೇನು ಒಳ್ಳೆ ಕಾರ್ಯಗಳನ್ನ ಮಾಡಿದ್ದಾರೆ, ದೂರದಿಂದ ನೋಡಿದವರು, ಸಮೀಪದಿಂದ ನೋಡಿದವರು ನಾವೆಲ್ಲ ಇಲ್ಲಿ ಕೂಡಿದ್ದೀವಿ, ಅವ್ರನ್ನ ಸ್ಮರಿಸ್ತಾ ಇದ್ದೀವಿ. ಇದೇ ಭಾರತೀಯ ಸಂಸ್ಕೃತಿ. ಸಿದ್ದೇಶ್ವರ ಮಹಾಸ್ವಾಮಿಗಳು ಸರಳತೆ ಮುಖಾಂತರ ಇವತ್ತು ಇಡೀ ಪ್ರಪಂಚದ ಗಮನವನ್ನು ಸೆಳೆದಿದ್ದಾರೆ. ನಮ್ಮ ಬದುಕಿನ ಆದರ್ಶಗಳು ಯಾವ ರೀತಿ ಇರಬೇಕು ಅನ್ನೋದನ್ನ ತೋರಿಸಿಕೊಟ್ಟು ಹೋದವರಿದ್ದಾರೆ. ಇಂಥ ಅನೇಕ ಮೇಧಾವಿಗಳನ್ನ ನಾವು ಸ್ಮರಿಸ್ತೀವಿ. ನಿನ್ನೆ ಕೆಲವೇ ದಿನಗಳ ಹಿಂದೆ ನಾವು ಬೆಳಗಾವಿನಲ್ಲಿ ಈ ರಾಷ್ಟ್ರದ ಪಿತಾಮಹ ಮಹಾತ್ಮ ಗಾಂಧೀಜಿಯವರನ್ನ ನೆನಪಿಸಿಕೊಂಡಿವಿ. ಕಾರಣ ಏನು ಅಂತ ಕೇಳಿದ್ರೆ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಸ್ಮರಿಸಿಕೊಂಡಿವಿ. ಬ್ರಿಟಿಷರು ತನ್ನಾಗೆ ಹೋಗ್ಲಿಲ್ಲ, ಬ್ರಿಟಿಷರು ಈ ದೇಶಕ್ಕೆ ಆಳಕ್ ಬಂದಿರಲಿಲ್ಲ, ವ್ಯಾಪಾರಕ್ಕಾಗಿ ಬಂದಿದ್ರು. ಅದರ ಎಕಾನಮಿ ಅವ್ರನ್ನ ದುರ್ಬಲಗೊಳಿಸುವ ಮುಖಾಂತರ ತಾವಾಗಿ ದೇಶ ಬಿಟ್ಟು ಹೋಗ್ಬೇಕಂತಕ್ಕಂಥ ಆ ಚಳವಳಿಯನ್ನ ಪ್ರಾರಂಭ ಮಾಡಿದ್ರು, ಆ ಜನಜಾಗೃತಿಯನ್ನು ಏನ್ ಮಾಡಿದ್ರು, ಆ ಸ್ವಾತಂತ್ರ್ಯ ಕೆಲವೇ ಜನರ ಪಾಳೆಗಾರರ ರಾಜ್ಯರ ಹೋರಾಟ ಏನಾಗಿತ್ತು ಅದು ಜನಮಾನಸಿನ ಹೋರಾಟ ಆಗಿ ಪರಿವರ್ತನೆಯನ್ನ ಮಾಡಿದ್ರು. ಅದಕ್ಕಾಗಿ ಗಾಂಧೀಜಿಯವ್ರನ್ನ ನಾವು ಸ್ಮರಿಸ್ಕೋತೀವಿ. ಅದೇ ಈ ದೇಶದ ಭವ್ಯ ಪರಂಪರೆ. ಇವರೆಲ್ಲ ನಮ್ಮ ದೇಶಕ್ಕಾಗಿ ಕೊಡುಗೆಗಳನ್ನ ಕೊಟ್ಟಿದ್ರೆ ಈ ನಾಡು ಕೊಟ್ಟೆಗಳು ಸಹಿತ ಅನೇಕ ಜನರ ಶ್ರಮಿಸಿದ್ದಾರೆ. ಹಾಗೆ ಈ ಜಿಲ್ಲೆಯಲ್ಲೂ ಸಹಿತ ಇಂಥ ಕೆಲವು ಜನರು ಕೆಲವು ಭಾಗದಲ್ಲಿ ತಮ್ಮದೇ ಆದಂತಹ ಅನನ್ಯ ಕೊಡುಗೆಯನ್ನು ನೀಡಿ ಸಮಾಜಮುಖಿಯಾಗಿ ಸರ್ವರಿಗೂ ಪ್ರೀತಿ ವಿಶ್ವಾಸದಿಂದ ಕಂಡಿರ್ತಕ್ಕಂಥ ಈ ಅನನ್ಯ ಬದುಕನ್ನ ಬದುಕಿದಕ್ಕಾಗಿ ಇವರ ಮೇಲೆ ಒಂದು ಗ್ರಂಥವನ್ನ ಈ ರಚನೆಕಾರರು ಬಹಳ ಅರ್ಥಪೂರ್ಣವಾಗಿ, ನಾನು ಪೂರ್ಣ ಓದಲಿಲ್ಲ, ಅದರ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ನಮ್ಮ ಬಾಗಾಯತ್ ಅವರು ಕೆಲವು ವಿಷಯಗಳನ್ನ ಇಲ್ಲಿ ಬೆಳಕು ಚೆಲ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿದ್ರು. ಹಾಗೆ ನಮ್ಮ ಗಾಣಿಗರ್ ಸರ್ ಅವರು ಬಹಳ ಸೂಕ್ಷ್ಮವಾಗಿ ಕೆಲವು ಮಾತುಗಳನ್ನ ಅವ್ರ ಬಗ್ಗೆ ಮಾತನಾಡಿದ್ರು. ಇದು ಅವರಲ್ಲಿ ಇರ್ತಕ್ಕಂಥ ಆ ವಿಶೇಷವಾದಂತ ಗುಣಗಳು. ಬರೇ ರಾಜಕೀಯವಾಗಿ ಅಷ್ಟೇ ಅಲ್ಲ, ಈ ಭಾಗದಲ್ಲಿ ಏನಾದ್ರೂ ಒಂದು ನ್ಯಾಯ ಪಂಚಾಯತಿಗಳು ಮಾಡ್ಬೇಕಾದ್ರೆ ಈ ಕಾಲದಾಗ ನಾವ್ ಯಾರು ನ್ಯಾಯ ಮಾಡಂಗಿಲ್ಲ. ಯಾಕಂದ್ರೆ ನಾಲ್ಕು ಕೋಟಿ ಕಡಿಮೆ ಆಗ್ತಾವ. ಯಾಕಂದ್ರೆ ಚಲೋ ಮಾಡಿದ್ರು ನಮ್ಗೆ ಒಳಗಂಗಿಲ್ಲ, ಯಾರಿಗಾರ ಬೈದೇವನ್ನ ಅವಂತ ಬಿಟ್ಟು ಹೋಗ್ಬಿಡ್ತಾನೆ, ಏನ್ರಿ ಮಾಡ್ಬೋಣ, ಹಂಗದ ಈಗಿನ ವಾತಾವರಣ. ಆದ್ರೆ ಅವರು ಬಹಳ ಗಟ್ಟಿತನದಿಂದ ಮಾಡದ ಮೇಲೆ ಕೂತು ನ್ಯಾಯ ಮಾಡ್ತಿದ್ರು. ವಾಸ್ತವಿಕತೆ ಜೊತೆಗೆ ಬದುಕನ್ನ ಬದುಕ್ತಾ ಇದ್ರು. ಈ ಭಾಗದಲ್ಲಿ ಸತ್ಯವನ್ನ ಪ್ರತಿಬಿಂಬಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡ್ತಾ ಇದ್ರು. ನ್ಯಾಯ ಪಂಚಾಯತಿ ಮಾಡೋದಂದ್ರೆ ಬಹಳ ತೂಕಿನಿಂದ ಇರ್ಬೇಕಾಗ್ತದೆ. ಜನ ನಿಮ್ಮನ್ನ ಗಮನಿಸ್ತಾ ಇರ್ತಾರೆ. ನೀವು ಆಡುವಂತ ಮಾತುಗಳ ಮೇಲೆ ಯಾರ ಪರ ಇರ್ತಿರೋ ಯಾರ ವಿರೋಧ ಇರ್ತಿರೋ ಗಮನಿಸ್ತಾ ಇರ್ತಾರೆ. ಆ ಸೂಕ್ಷ್ಮ ಭಾವನೆಯನ್ನ ಬದುಕುವಂತ ಆ ನ್ಯಾಯ ಪಂಚಾಯತಿ ಆ ಕಾಲದಲ್ಲಿ ನಡೀತಿತ್ತು. ಸೊ ಅಂತ ಎಲ್ಲ ಕಾರ್ಯಗಳನ್ನು ಇಲ್ಲಿ ಅವರು ಮಾಡಿದ್ದಾರೆ. ಈ ಭಾಗ ನಿಂಬೆ ನಾಡು. ಈ ಭಾಗ ಆ ಕಡೆ ಏನು ಅಡಿಕೆ ಬೆಳೆಗಾರರು ಶ್ರೀಮಂತತೆಯನ್ನು ಕರಿತಿದೀವಿ, ನಮ್ಮ ಭಾಗದಲ್ಲಿ ನಿಂಬೆ ಬೆಳೆಗಾರರು ಶ್ರೀಮಂತಿಕೆ ಇತ್ತು. ಇವತ್ತು ಅದನ್ನ ನಶಿಸ್ತಾ ಇದೆ. ಇವತ್ತು ಕೃಷಿನೇ ಒಂಥರ ಅತ್ಯಂತ ತೊಂದರೆಯಲ್ಲಿದ್ದೀವಿ. ಇಡೀ ಕೃಷಿ ವಲಯ, ರೈತ ವರ್ಗ ತೊಂದರೆದಾಯಕ ಜೀವನದಲ್ಲಿ ನಾವು ಇದೀವಿ. ಇವತ್ತು ತೊಗರಿ ಗಿಗರಿ ನೋಡಿದೇವು ಅಂದ್ರೆ, ಈ ವರ್ಷದ ಮಳೆ ನೋಡಿದ್ದೇವೆ ಅಂದ್ರೆ ಯಾವ ಪ್ರಮಾಣದಲ್ಲಿ ತೊಗರಿ ಬೆಳೀತಾರೆ ತಿಳ್ಕೊಂಡಿದ್ದೇವೆ ನಾವು. ಅದರ ಕಾಯಿ ಎಷ್ಟಾಯ್ತು, ಆ ನಿಸರ್ಗದಾಗ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಇವತ್ತು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಈ ಭಾಗದಲ್ಲೂ ಸಹಿತ ನಿಂಬೆ ಬೆಳೆಗಾರರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇವರೆಲ್ಲರ ಪರಿಹಾರ ಆ ಭಗವಂತ ಕೂಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇಲ್ಲಿ ಬಹಳ ಜನ ವೇದಿಕೆ ಮೇಲೆ ಅಷ್ಟೇ ಅಲ್ಲ, ನಾನು ಸುಮ್ಮನೆ ಗಮನಿಸದೆ ಇಲ್ಲಿ ಯಾರ್ಯಾರು ಅದಾರ, ಆ ಕುಟುಂಬದ ಹಿತೈಷಿಗಳಾಗಿ ಬಂದಿದ್ರಿ, ಅವರ ಒಡನಾಟ ಇಟ್ಟಂತವ್ರು ಬಂದಿದ್ದೀರಿ, ನೀವೆಲ್ಲರ ಅವರ ಅಭಿಮಾನಕ್ಕಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿದ್ರಿ. ವಿಶೇಷವಾಗಿ ಎಲ್ಲ ಮಹಾಸ್ವಾಮಿಗಳು, ಚಿತ್ರದುರ್ಗದ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ಶಿವಬಸವ ಮಹಾಸ್ವಾಮಿಗಳಾಗ್ಲಿ, ಈ ನಾಡಿನ ಈ ಭಾಗದ ಎಲ್ಲ ಪ್ರಖ್ಯಾತ ಮಹಾಸ್ವಾಮಿಗಳು, ಅಡವಿಲಿಂಗ ಮಹಾರಾಜರಾಗ್ಲಿ, ಗುಳಸಾರದ ಹಬ್ಬಗಳಾಗ್ಲಿ, ಹತ್ತಳ್ಳಿ ಹಬ್ಬಗಳಾಗ್ಲಿ, ಆಳೂರದ ಅಪ್ಪುಗಳಾಗಲಿ, ಮಾತುಶ್ರೀ ಸುಗಲತಾಯಿಯವರಾಗ್ಲಿ, ಅವರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹಳ ಶೋಭೆಯನ್ನು ತಂದಿದ್ದಾರೆ. ಮಹಾಂತೇಶ್ ಹಿರೇಮಠ ಅವರಾಗ್ಲಿ, ಇನ್ನು ಅನೇಕ ಜನ ಈ ಹಿಂದಿನ ಸಾಲಿನಲ್ಲಿ ಅಶೋಕಣ ವಾರದವ್ರು ಹಿಡಿದು ಬಹಳ ಜನ ಇಲ್ಲಿ ಕೂಡಿದ್ದಾರೆ. ನಾನು ಬಿಜಿ ಪಾಟೀಲ್ರ ಮಾತು ಕೇಳ್ಬೇಕಾಯ್ತು, ಆದ್ರೆ ಸಮಯದ ಅಭಾವ ಇರೋದ್ರಿಂದ ಬಹಳ ಗಟ್ಟಿವಾಗಿ ಕಡ್ಡಿ ಮುರ್ದಂಗ ಏನಾರ ಮಾತಾಡೋರಿದ್ರೆ ನಮ್ಮ ಬಳಗದಾಗ ಬಿಜಿ ಪಾಟೀಲ್ರು ಜಿಗಿಲ್ ಸಾಹೇಬ್ರು ಅಂತಾರ. ಯಾಕಂದ್ರೆ ಆ ಮನುಷ್ಯನ ಮಾತುಗಳು ನಿಷ್ಕಳಂಕ ಮನಸ್ಸಿನಿಂದ ಇಂಥ ಅನೇಕ ಜನರು ಮಾತನಾಡಬೇಕಾಯ್ತು. ಸಮಯದ ಅಭಾವ ಇರೋದ್ರಿಂದ ಬಹಳ ಸೌಜನ್ಯ ಮೂರ್ತಿಗಳಲ್ಲಿ ಬಂದಿದ್ದಾರೆ. ಜಿ ಎಸ್ ನ್ಯಾಮಗೌಡರು ಅಂತವ್ರದಲ್ಲ, ಬಹುತೇಕ ಶಾಂತಿಗೆ ಪ್ರೀತಿಗೆ ಹೆಸರುವಾಸಿ ಆದಂತವ್ರು ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರೆ, ನಾನು ಬಾಬು ಸಾಕರ್ ಮೇತ್ರಿ ಅವರ ಮಂತಂದ ಪರವಾಗಿ ತಾವೇನು ಇವತ್ತು ಭಾಗಿಯಾಗಿದ್ರೆ ನಿಮ್ಮೆಲ್ಲರಿಗೂ ಹೃದಯ ಸ್ಪರ್ಶ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಭಾಗದಲ್ಲಿ ಅನನ್ಯ ಬದುಕನ್ನ ಬದುಕಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಹಳ ಜನ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ, ಆಯೋಜನೆ ಮಾಡ್ಬೇಕಾದ್ರೆ ಬಹಳ ಜನರ ಪರಿಶ್ರಮ ಇರ್ತದೆ. ಆ ಪರಿಶ್ರಮ ಪಟ್ಟಂತ ಎಲ್ಲ ಜೀವಿಗಳಿಗೆ ನಾನು ಹೃದಯ ಸ್ಪರ್ಶ ಅಭಿನಂದನೆಗಳನ್ನು ಸಲ್ಲಿಸಿ, ಒಟ್ಟಾರೆ ಮೇತ್ರಿ ಕಾಕಾ ಅವರ ಅಗಲಿಕೆ ದಿನ ನಾವೆಲ್ಲ ಕೂಡಿದ್ದೀವಿ. ಅವತ್ತಿನ ಸ್ಮರಣೆಯನ್ನ ಇವತ್ತಿನ ಸ್ಮರಣೆಯನ್ನ ಮಾಡಿಕೊಂಡು ಇಂಥವ್ರು ನಮ್ಮನ್ನ ಅಗಲಿರ್ತಾರೆ ಭೌತಿಕವಾಗಿ, ಆದ್ರೆ ಅವರ ಬದುಕು ಆದರ್ಶಮಯವಾಗಿ ಮುಂದಿನ ಪೀಳಿಗೆಗೆ ಅದು ಪ್ರೇರಣೆ ಆಗ್ತದಂತಕ್ಕಂಥ ಮಾತನ್ನ ಹೇಳಿ, ಎಲ್ಲ ಹಿರಿಯರನ್ನ ಗೌರವಿಸ್ತಕ್ಕಂಥ, ಪ್ರೀತಿಯಿಂದ ಬದುಕ್ತಕ್ಕಂಥ ವಾತಾವರಣ, ಆ ಸಂಸ್ಕಾರದಿಂದ ನಾವೆಲ್ಲ ಇಲ್ಲಿ ಬದುಕೋಣ. ಬೆಳ್ಳೂರು ಹೇಳಿದ್ರು ಭೀಮಾ ತೀರ ಅಂತ ಹೇಳಿ, ಭೀಮೆಯ ತೀರದಲ್ಲಿ ಅನನ್ಯ ಬದುಕು ಬದುಕಿದವರು ಇದ್ದಾರೆ. ಸಾಹಿತಿಗಳು, ಇತಿಹಾಸಕಾರರು, ಪರಂಪರೆಯವರು. ನಾನು ರವಿ ಬೆಳಗರೆ ಅವರು ಒಂದು ಮಾತು ಸರ್ತ ಹೇಳಿದ್ದೆ, ಎಲ್ಲೋ ಒಂದ್ ಕಡೆ ಕೂತು ನೀವು ಬರೆದ್ರಿ ಅಂದ್ರೆ ಒಂದು ಭಾಗದ ಹೆಸರ ಅದಕ್ಕೆ ಕಳಂಕ ಬಂದು ಬಿಡ್ತದಂತೆ. ಆ ರವಿ ಬೆಳಗರೆ ಅವರು ಪ್ರತಿ ಗುರುವಾರಕ್ಕೆ ಏನು ಹಾಯ್ ಬೆಂಗಳೂರು ಬರ್ತಿತ್ತು, ಅದು ಬರೀ ಟಿ ಆರ್ ಪಿ ಹೆಚ್ಚಿಗೆ ಮಾಡಕ್ಕಾಗ ಬರದೇ ಬರದ್ರು ಬರದೇ ಬರ್ದರು. ಹೌದು, ಯಾವ ಸಮಾಜದಾಗ ಎಲ್ಲಿ ಧಕ್ಕೆಗಳಾಗಿಲ್ಲ, ಎಲ್ಲಿ ದುಷ್ಕೃತ್ಯಗಳು ನಡೆದಿಲ್ಲ, ಆದ್ರೆ ಇಡೀ ಭಾಗವನ್ನೇ ಒಂದು ದೃಷ್ಟಿಯಿಂದ ದೂಷಿಸ್ತಕ್ಕಂಥದ್ದು ಅದು ನಾಗರಿಕ ಸಮಾಜಕ್ಕೆ ಭೂಷಣ ಅಲ್ಲ ಅಂತಕ್ಕಂಥ ಸೂಕ್ಷ್ಮ ಮಾತನ್ನ ನಾನು ರವಿ ಬೆಳಗೇರಿ ಅವರ ಹಳೆಯ ರವಿ ಉದಯ ನನ್ನ ಕ್ಲಾಸ್ಮೇಟ್ ಅವ ಧಾರವಾಡದಾಗ, ನಾನು ಅವನ ಮುಖಾಂತರ ಅವ್ರಿಗೆ ಒಂದು ಮಾತನ್ನ ಹೇಳತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಭೀಮೆಯ ದಡ ಬಹಳ ಗಟ್ಟಿತನದಿಂದ ಬದುಕ್ತಕ್ಕಂಥ ಜನ ಈ ಭಾಗದವರು. ನಮ್ಮ ಮಾತು ಬಹಳ ನಿಷ್ಕಳಂಕವಾಗಿ ಪ್ರೀತಿಯಿಂದ ಇರ್ತಾವ. ಆದ್ರೆ ನಮ್ಗೆ ಯಾರಾದ್ರೂ ನೋವು ಮಾಡಿದ್ರಂದ್ರ ಅದನ್ನ ಅಷ್ಟೇ ನೇರವಾಗಿ ಮಾತಾಡ್ತಕ್ಕಂಥ ವ್ಯವಧಾನ ಇದ್ದಂಥವ್ರು ಇದ್ದೇವೆ. ಈ ಭಾಗ ಇನ್ನೊಬ್ರಿಗೆ ಯಾವ ಕಾಲಕ್ಕೂ ನಾವು ಮನಸ್ಸನ್ನ ನೋಸಿದಲ್ಲ, ಆದ್ರೆ ನಮ್ಮನ್ನ ನೋಸಿದ್ರಂದ್ರ ನಾವು ಸೂಕ್ಷ್ಮವಾಗಿ ಅದನ್ನ ಗಮನಿಸ್ತಿರ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಭೀಮೆಯ ದಡದಲ್ಲಿ ಇಂಡಿ ಭಾಗ ಗಂಡು ಮೆಟ್ಟಿನ ಸ್ಥಳ ಇದು. ಈ ಭಾಗಕ್ಕೆ ತನ್ನದೇ ಆದಂತಹ ಪರಂಪರೆಯನ್ನು ಕೊಟ್ಟಿದ್ದಾರೆ. ಇವತ್ತು ಜಿಗಜಿಣಗಿಯವರು ನಮ್ಮ ಭಾಗದಿಂದ ಇಷ್ಟೆಲ್ಲ ಅಧಿಕಾರ ಅಲಂಕರಿಸಿದ್ದಾರೆ, ಅದರ ಸೌಜನ್ಯ ಮೂರ್ತಿಯಾಗಿ ಬದುಕಿದ್ದಾರೆ. ಇಂಥ ಅನೇಕ ಜನರು ಇವತ್ತು ಕಲ್ಲೂರು ಮಾವರಾಗಿರ್ಬೋದು, ಸುರ್ಪೂರವರಾಗಿರ್ಬೋದು, ಇವರೆಲ್ಲ ಈ ಭಾಗದಲ್ಲಿ ಅನನ್ಯ ಇತಿಹಾಸ ಕೊಟ್ಟು ಹೋಗಿಲ್ಲ ಅನ್ನೋದನ್ನ ಗಮನಿಸಬೇಕಾಗ್ತದೆ ನಾವೆಲ್ಲ. ಇಂಡಿ, ಸಿಂದಗಿ, ಬಿಜಾಪುರ ಜಿಲ್ಲೆಯಲ್ಲೇ ಬಹಳ ವಿಭಿನ್ನವಾದಂತಹ ಬದುಕದನ್ನ ಬದುಕದವರು ನಾವು. ಮಹಾರಾಷ್ಟ್ರದ ಜೊತೆಗೆ ಬಾಂಧವ್ಯವನ್ನು ಇಟ್ಟುಕೊಂಡು ಇವತ್ತಿಗೂ ಸಹಿತ ಮಹಾರಾಷ್ಟ್ರದ ಮೇಲೆ ಕರ್ನಾಟಕದ ಕನ್ನಡ ಪ್ರಭಾವವನ್ನು ಇಟ್ಟುಕೊಂಡು ಬದುಕಿಸ್ತಕ್ಕಂಥ ಜನ ನಮ್ಮದಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿ, ಒಂದು ಕವನ ಸಂಕಲನ, ಇನ್ನೊಂದು ಅವ್ರ ಇತಿಹಾಸವನ್ನ ಬರೆದಿದ್ದಾರೆ. ಬಹುತೇಕ ಎಲ್ಲರನ್ನ ನಾನು ಇವತ್ತು ಅಭಿನಂದಿಸ್ತೀನಿ. ನಿಮ್ಮ ಮುಖಾಂತರ ಈ ಚರಿತ್ರೆ, ಇತಿಹಾಸ ನಮ್ಮಲ್ಲಿ ಅಚ್ಚಳಿ ಉಳಿಲಿ. ಇಂಥ ಅನೇಕ ಹಿರಿಯರು ಈ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಬಂತಾಳದ ಶಿವಯೋಗಿಗಳನ್ನ ನಾವೆಲ್ಲ ಸ್ಮರಿಸ್ಕೋಬೇಕಾಗ್ತದೆ. ಇವತ್ತು ಶೈಕ್ಷಣಿಕವಾಗಿ ಈ ಜಿಲ್ಲೆಯನ್ನ ಕಟ್ಟಿದ್ದೀರ, ನಾವೆಲ್ಲಿ ಇರ್ತಿದ್ದೀವಿ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ಅನನ್ಯ ಕೊಡುಗೆಯನ್ನ, ಅಂತ ಅನೇಕ ಹಿರಿಯ ಜೀವಿಗಳನ್ನ ಇವತ್ತು ನೆನಪಿಸಿಕೊಂಡು ಆ ದಾರಿಯಲ್ಲಿ ಸಾಗ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನೊಮ್ಮೆ ನಮ್ಮ ವಿಶೇಷವಾದಂತ ಈ ಕಾರ್ಯಕ್ರಮದಲ್ಲಿ ಬಂದು ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದೀರಿ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.